ಕುಮಟಾ ಪಟ್ಟಣದ ಹಳೆ ಹೆರವಟ್ಟಾದ ಮಹಾಸತಿ ಕಾಲೋನಿಯ ಶ್ರೀ ಮಹಾಸತಿ ದೇವಸ್ಥಾನ ಸೇರಿದಂತೆ ಪಟ್ಟಣದ ವಿವಿಧ ದೇವಿ ದೇವಸ್ಥಾನಗಳಲ್ಲಿ ಸಂಕ್ರಾಂತಿಯ ವಿಶೇಷ ಪೂಜೆ ನಡೆಯಿತು.
ಕುಮಟಾ ಪಟ್ಟಣದ ಪಿಡಬ್ಲ್ಯೂಡಿ ಕಚೇರಿ ಹಿಂಭಾಗದ ಹಳೆ ಹೆರವಟ್ಟಾದ ಮಹಾಸತಿ ಕಾಲೋನಿಯ ಶ್ರೀ ಮಹಾಸತಿ ದೇವಸ್ಥಾನದಲ್ಲಿ ಸಂಕ್ರಾಂತಿ ಹಬ್ಬದ ನಿಮಿತ್ತವಾಗಿ ಶ್ರೀದೇವರಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಬೆಳಿಗ್ಗೆಯಿಂದಲೇ ಶ್ರೀದೇವಿಗೆ ಹಣ್ಣು ಕಾಯಿ ಸೇವೆ, ಬಾಳೆಗೊನೆ ಪೂಜೆ ಸಲ್ಲಿಸಿದ ಭಕ್ತರು ಇಷ್ಟಾರ್ಥ ಸಿದ್ಧಿಸುವಂತೆ ಪ್ರಾರ್ಥಿಸಿದರು. ಮುತ್ತೈದೆಯರು ದೇವಿಗೆ ಉಡಿ ಸೇವೆ, ಎಳ್ಳು ಬೆಲ್ಲ, ಸಂಕ್ರಾಂತಿ ಕಾಳುಗಳನ್ನು ದೇವಿಗೆ ಸಮರ್ಪಿಸಿ ತಮ್ಮ ಕುಂಕುಮ ಭಾಗ್ಯ ಸಮೃದ್ಧಿಯಾಗುವಂತೆ ಪ್ರಾರ್ಥಿಸಿದರು. ಅಲ್ಲದೆ ಅರಿಶಿಣ ಕುಂಕುಮವನ್ನು ಮುತ್ತೈದೆಯರು ವಿನಿಮಯ ಮಾಡಿಕೊಂಡರು. ಮಹಾಮಂಗಳಾರತಿಯ ಬಳಿಕ ತೀರ್ಥ ಪ್ರಸಾದ ವಿತರಿಸಲಾಯಿತು. ಇನ್ನು ಕುಮಟಾ ಪಟ್ಟಣದ ಮಾಸ್ತಿಕಟ್ಟಾದ ಶ್ರೀ ಮಹಾಸತಿ ದೇವಸ್ಥಾನ, ಶ್ರೀ ಕುಂಬೇಶ್ವರ ದೇವಸ್ಥಾನ ಸೇರಿದಂತೆ ವಿವಿಧ ದೇವಸ್ಥಾನಗಳಲ್ಲೂ ಸಂಕ್ರಾಂತಿ ಪೂಜೆ ವಿಶೇಷ ವೈಭವದೊಂದಿಗೆ ಸಂಪನ್ನಗೊಂಡಿತು. Canara Plus News, Kumta.